ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಒಂದು ನಮ್ಮ ವೇದಿಕೆಯನ್ನು ಅಲಂಕರಿಸಿದಂತಹ ನಮ್ಮ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾಗಿರ್ಲಿ, ಹಾಗೆ ನಮ್ಮ ಬಾಬಣ್ಣವರು, ನಮ್ಮ ಶಂಕರಣ್ಣವರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹುಸೇನ್ ಅವರು, ಹಾಗೂ ನಮ್ಮ ಫ್ಯಾನ್ಸಿ ಮಂಜಣ್ಣವರು, ಅದೇ ರೀತಿ ನಮ್ಮ ಓಂ ಶಕ್ತಿ ಶೇಖರಣ್ಣವರು, ನಮ್ಮ ಶೇಖರ್ ಅವರು, ಅಕ್ಮಲ್ ಅಣ್ಣವರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ದಿನ ನನಗೆ ಅದ್ಭುತವಾದಂತ ದಿನ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಏಕೆ ಅಂತಂದ್ರೆ ಸುಮಾರು ಒಂದು ಇನ್ವಿಟೇಷನ್ ಬಂದಿರುತ್ತೆ, ಒಂದು ಹಿಂದೂಗಳ ಮದುವೆ ಆಗಿರ್ಬೋದು, ಇಲ್ಲ ಅಂತಂದ್ರೆ ಮುಸ್ಲಿಮರ ಒಂದು ಮದುವೆ ಆಗಿರ್ಬೋದು. ಆದ್ರೆ ನಮ್ಮ ಕೋಲಾರ ಜಿಲ್ಲೆಯ ಮುಲ್ಬಾಗ್ ತಾಲೂಕಿನ ನಂಗಲಿ ಗ್ರಾಮದಲ್ಲಿ ಒಂದು ಹಿಂದೂ ಮುಸ್ಲಿಮರ ಒಂದು ಒಗ್ಗಟ್ಟನ್ನು ಪ್ರದರ್ಶಿಸುವಂತಹ ಒಂದು ಸಂಕೇತ ಇದಾಗಿದೆ. ಇವತ್ತು ದೇಶದಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತೇಳಿ ನಾವೇನ್ ಹೇಳ್ತಾ ಇದೀವಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತೇಳಿ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ, ಇದೊಂದು ದೊಡ್ಡ ಸಂಕೇತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವು ನಮ್ಮ ಭಾರತ ದೇಶದಲ್ಲಿ ಜಾತಿ ಧರ್ಮ ಭೇದ ಭಾವ ಇಲ್ದಿರೋ ಪ್ರತಿಯೊಬ್ರು ಇದೀವಿ ನಾವು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಯಾರೇ ಆಗಿರ್ಬೋದು. ಆದ್ರೆ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತೇಳಿ ನಾವು ಬರೀ ಹೇಳ್ಕೊಂಡು ಹೋಗ್ತಾ ಇದೀವಿ ಹೊರತು ಹಿಂದೂ ಮುಸ್ಲಿಮರ ನಿಜವಾದ ಒಂದು ಸಂಕೇತ, ಹಿಂದೂ ಮುಸ್ಲಿಮರ ನಿಜವಾದಂತಹ ಒಂದು ಭಾಯಿ ಭಾಯಿ, ಇದಕ್ಕೆ ನಮ್ಮ ನಂಗ್ಲಿಯ ಫಹಾದ್ ಅವರು ಒಂದು ಸಂಕೇತವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ನಾವೆಲ್ಲರೂ ಒಗ್ಗಟ್ಟಾಗಿರೋದಕ್ಕೆ ಒಂದು ಒಳ್ಳೆಯ ಶುಭ ಸುದ್ದಿ ಅಂತ ಕೂಡ ನಾವು ಹೇಳ್ಬೋದು. ಈ ದಿನ ಫಹಾದ್ ಅವರು ನಮ್ಮ ಹಿಂದೂಗಳ ವಧುವರರಿಗೆ ಒಂದು ಅವರ ಒಂದು ಜೀವನೋಪಾಯಕ್ಕೆ ಏನೇನ್ ಬೇಕಾಗಿದೆ ಸಾಮಗ್ರಿಗಳು ಅದನ್ನೆಲ್ಲ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಹಿಂದೂಗಳಿಗೆ ಒಂದು ಭಗವದ್ಗೀತೆಯನ್ನು ಕೂಡ ಕೊಟ್ಟು ಹಿಂದುತ್ವದ ಒಂದು ನಂಬಿಕೆಯನ್ನ ಉಳಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮುಸ್ಲಿಂ ಬಾಂಧವರ ಜೋಡಿಗಳು ಕೂಡ ಇದೇ ರೀತಿಯಲ್ಲಿ ಒಂದು ಸಂಸಾರ ಮಾಡೋದಕ್ಕೆ ಏನು ಒಂದು ಸಾಮಗ್ರಿಗಳು ಬೇಕಾಗಿದೆ, ಅದರ ಜೊತೆಗೆ ಕುರಾನ್ ಕೂಡ ವಿತರಣೆ ಮಾಡ್ತಿದ್ದಾರೆ. ಈಗಾಗ್ಲೇ ಮಳೆ ಬರುವಂತ ಸಂದರ್ಭ ಅತಿ ಹೆಚ್ಚಿಗೆ ಇರೋದ್ರಿಂದ ತುಂಬಾ ಮಾತಾಡೋದಕ್ಕೆ ಆಗೋದಿಲ್ಲ. ಈ ಒಂದು ಸಂದರ್ಭ, ಈ ಒಂದು ಸಮಾವೇಶನ ಉದ್ದೇಶಿಸಿ ಇನ್ನೂ ಅನೇಕ ವಿಷಯಗಳನ್ನ ಮಾತಾಡ್ಬೇಕಾಗಿತ್ತು. ಆದ್ರೆ ಇನ್ನೂ ಅನೇಕ ಗಣ್ಯರು ಇರೋದ್ರಿಂದ ಎಲ್ಲರನ್ನು ಮಾತಾಡ್ಬೇಕು ಅಂತ ಹೇಳ್ತಾ ಈ ಒಂದು ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.